ಆಮೇಲೆ ಪೊಲೀಸ್ನವ್ರು ನೋಡಿದ್ರೆ ನಮಗೇನೋ ಹೆಲ್ಪ್ ಮಾಡ್ತಿದ್ದೀರಿ ಅಂತ ನಿಮಗೆ ಟಾರ್ಚರ್ ಮಾಡ್ತಾರೆ, ಅದರಿಂದ ನಿಲ್ಬೇಡಿ ಇಲ್ಲಿ, ಹೊಟ್ಟೋಗ್ಬಿಡಿ. ರೊಂಬ ಪಸಿಕ್ಯೂರ್ ಅಂಡ್ ಪ್ಯಾಕೆಟ್ ಇರಂದ ಕುಡುಂಗ ಸಾಪಾಡು, ಅವರು ತಣ್ಣಿ ಬಾಟ್ಲಿ ಇರಂದ ಕುಡುಂಗೋ ಸಾಫ್ಟ್ ಪೋರೆ ಅಂತ ಅಂದ್ಬಿಟ್ಟು ನಮ್ಗೆ ಹೇಳ್ದ. ನಾವೇನು ಮಾಡಿದ್ವಿ, 2 ಪ್ಯಾಕೆಟ್ ಕೊಟ್ವಿ, ಬಾಟ್ಲಿ ನೀರು ಕೊಟ್ವಿ. ಹಂಗೇನಾರು ನಮ್ಗೇನಾರು ಪೊಲೀಸ್ನವ್ರೆಲ್ಲಾರು ಕೇಳಿದ್ರೆ ಹೇಳೇ ಬಿಡೋಣ ಗುರು, ನಾವು ರಾಜಣ್ಣ ಹಿಂಗೆ ಕೊಟ್ಟಿದ್ದೀವಿ. SP Harikrishna ಅವರು ನನಗೆ ಒಂದ್ಸಲಿ ಆರ್ಡರ್ ಕೊಟ್ಟರು.
ನಿಮ್ಗ?
ನನಗೆ ವಿಡಿಯೋ, ಅವ್ರು combing ಹೋದಾಗ ಅವ್ರು ಹಿಂದೆ ವಿಡಿಯೋ ತಕ್ಕೊಂಡು ಹೋಗೋದು.
ಓಹೋ, ಓಕೆ.
ಬೈನಾಕ್ಯುಲರ್ ಕಾಣದೇ ಇರೋ ಜಾಗಕ್ಕೆ ಇದನ್ನು ಶೂಟ್ ಮಾಡ್ತಿದ್ರು, ಬೈನಾಕ್ಯುಲರ್ ಇಟ್ಕೊಂಡಿರೋರು.
ಹ್ಮ್ ಹ್ಮ್ ಹ್ಮ್.
ಆವಾಗ ಶಕೀಲ್ ಅಹಮದ್ ಸರು, ಆಮೇಲೆ ಇವರು SP Harikrishna ಅವರೆಲ್ಲ ಇರೋರು.
ಓಕೆ.
ನಾವು ಹೋಗ್ಬಿಟ್ಟು ಅವಾಗ ಅವ್ರದ್ದೊಂದು ಇನ್ಸಿಡೆಂಟ್ ಆಗೋಗಿತ್ತು, ಅದು ರಾಮಾಪುರ ಸ್ಟೇಷನ್ ಒಳಗಡೆ ಹೊಡೆದಿದ್ದು, ಆಮೇಲೆ ಗುರುನಾಥನ್ನ ಇವರು ಹೊಡೆದಾಕಿದ್ದು, ಎಲ್ಲ ಇನ್ಸಿಡೆಂಟ್ ಆಗಿತ್ತು. ಭಯ ಇರಲಿಲ್ಲ ಮೇಡಮ್, ಯಾಕೆಂದರೆ ಇವರು SP Harikrishna Shakeel ಹೊಡೆದಾಕಿದ್ರಲ್ಲ, ಆ ಒಂದು ಭಯ ಬಂದ್ಬಿಡ್ತು ನಮಗೆ.
ಓಕೆ.
ಹಾಂ, ನಮಗೂ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಿರೋದು ಎಲ್ಲರೂ. ಈಗ ನಾವು ಅವ್ರಿಗೆ ಕಾಣಲ್ಲ, ಅವ್ರು ನಮ್ಮನ್ನು ನೋಡ್ತಾ ಇರ್ತಾರೆ, ವೀಡಿಯೋ ಗಿಡಿಯೋ ತೆಕ್ಕೊಂಬರ್ತಿರ್ತಾನೆ ಇವನು ಅವ್ರ ಕಡೆಯವರು.
ಹ್ಮ್.
ನಾವು ಇವಾಗ ಗಡ್ಡ ಬಿಟ್ಟಿರೋದು, ಅವಾಗ ಫುಲ್ ಶೇವ್ ಮಾಡ್ಕೊಂಡು ಮಿಲ್ಟ್ರಿ ಕಟಿಂಗ್ ಥರ ಇದ್ವಿ ನಾವು, ಪೊಲೀಸ್ನವ್ರು ಅನ್ಕೊಂಬಿಟ್ಟು ನಮಗೂ ಏನಾರು ಒಡಗಿಡ್ಬಿಡ್ತಾನೆ ಅನ್ನೋ ಒಂದು ಭಯ ಇತ್ತು ನಮಗೆ.
ಹ್ಮ್.
ಅದರಿಂದ ಆಮೇಲೆ ನಮ್ಮ ರಾಜಣ್ಣ ಅಂದ, ಪದೇ ಪದೇ ಹೋಗೋದು ಬೇಡ ಕಣ, ಯಾಕೋ ಹೋಗ್ತೀಯಾ. ದರ್ಶನ್ ಒಳ್ಳೆ ಫೋಟೋಗ್ರಾಫರು, ಅವರು ನಮಗೆ ಮೀಟ್ ಆಗಿದ್ರು ಬಂಡೀಪುರದಲ್ಲಿ. ದರ್ಶನ್ ಏನು ಒಳ್ಳೆ ಕ್ಯಾಮ್ರಾ ಇಟ್ಟಿದ್ದಾರೆ, 70-800 70-500 ಲೆನ್ಸ್ಗಳಿಟ್ಟಿದ್ದಾರೆ. ಒಳ್ಳೆ ಕಾಡೊಳಗಡೆ ಹೋಗ್ಬೇಕಾದ ಡ್ರೆಸ್ಗಳನ್ನೇ ಹಾಕೊಂಬಂದು ನಿಂತ್ಕೊಂಡು ಒಳ್ಳೆ ಚಿರತೆ ಸಿಂಹಗಳು ಎಲ್ಲ ಶೂಟ್ ಮಾಡಿದ್ದಾರೆ, ಹುಲಿಗಳು ಅದೆಲ್ಲ ಶೂಟ್ ಮಾಡಿದ್ದಾರೆ. ಅವರು ರಣತಂಬೂರೆಲ್ಲ ಹೋಗ್ತಾ ಇರ್ತಾರೆ. ನಾವಿಲ್ಲೇ ಬಂಡೀಪುರ, ನಾಗರಹೊಳೆ ಸುತ್ತಮುತ್ತ ಏನು ಸಿಗುತ್ತೋ.
ಹ್ಮ್.
ಒಂದ್ಸಲಿ ರಣತಂಬೂರು ಹೋಗಿದ್ದೆ, ಟೈಗರ್ಗಳು ತೆಕ್ಕೊಂಬಂದೆ ಕೊರೋನಾ ಬರೋಕ್ಕೆ ಮುಂಚೆ.
ಓಕೆ.
ಟೈಗರ್ಸ್ಗಳು ಶೂಟ್ ಮಾಡ್ಕೊಂಬಂದೆ. ಒಳ್ಳೆ ನಾಯಿಗಳು ಓಡಾಡ್ದಂಗೆ
ಅಂದ್ರೆ ನೀವು ಅವನು ನೋಡಿಲ್ಲ ಅಂದ್ರು ಅವ್ರು ನಿಮ್ಮನ್ನ ನೋಡಿ.
ಅವ್ರು ನನ್ನ 2 ಸಲ ಅಬ್ಸರ್ವ್ ಮಾಡಿದಾರಂತೆ. ಒಂದು ಮೂಲೆಹೊಳೆ ಫಾರೆಸ್ಟಲ್ಲಿ ಅಬ್ಸರ್ವ್ ಮಾಡಿದಾರಂತೆ, ಆಮೇಲೆ ಇನ್ನೊಂದು ಬಂಡೀಪುರ ಹತ್ರ ಒಂದು ರಂಗಸ್ವಾಮಿ ಹಳ್ಳ ಅಂತ ಒಂದು ಬರುತ್ತೆ, ಅಲ್ಲಿ ಹಿಂಗೆ ಡೀಪಾಗಿ ಹಿಂಗೆ ಇಳಿದು ಹಿಂಗೆ ಮೇಲೆ ಹತ್ತಿದ್ರೆ ಬರೀ ಜಿಂಕೆಗಳು ಬರೀ. ನೀವು ಯಾವಾಗಲಾರು ಅಬ್ಸರ್ವ್ ಮಾಡಿ, ಲೆಫ್ಟ್ ಸೈಡ್ ಬಂಡೀಪುರ ಫಾರೆಸ್ಟ್ ಇದಾದಮೇಲೆ ಮನೆಗಳು ಸಿಗುತ್ತೆ, ಅದಾದಮೇಲೆ ರಂಗಸ್ವಾಮಿ ಹಳ್ಳ ಅಂತ ಸಿಗುತ್ತೆ. ಹಿಂಗೆ ಇಳಿದು ಆ ಕಡೆ ಹೋಗೋದು, ಹಳ್ಳಿಯವ್ರು ದಾಟ್ಕೊಂಡು ಹೋಗ್ತಾರೆ. ಅಲ್ಲಿ ನೀವು ಮಳೆ ಬಂದರೆ ನಿಂತ್ಕೊಬಿಡುತ್ತೆ. ಆ ಜಾಗ ತುಂಬ ಚೆನ್ನಾಗಿದೆ. ಗುಂಪು ಗುಂಪಲ್ಲಿ ಜಿಂಕೆ ನಿಂತಿರುತ್ತೆ. ಒಳ್ಳೆ ಟೆಲಿಲೆನ್ಸ್ ಹಾಕಿದ್ರೆ ಅಷ್ಟು ಜಿಂಕೆಗಳು ಒಳ್ಳೆ ಮಾಸಲ್ಲಿ ನಿಂತಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಓಕೆ.
ಅದಕ್ಕೆ ಆ ಜಾಗದಲ್ಲಿ ಒಂದ್ಸಲಿ ನೋಡಿದ್ರಂತೆ ನಮ್ಮನ್ನು, 2 ವಾಟಿ ಉಂಗ್ನ ಪಾತಿರ್ಕೆಪ್ಪ ಅಂತಂದ. ಬಟ್ ಏನು ರಫಾಗಿ ಮಾತಾಡೋದು ಅದು ಇದೆಲ್ಲ, ಇಲ್ಲೆಲ್ಲ ಯಾಕೆ ಒಳಗಡೆ ಬರ್ತೀರಾ, ಕಾಡು ಪ್ರಾಣಿ ಇರ್ತದೆ. ಆಮೇಲೆ ಪೊಲೀಸ್ನವ್ರು ನೋಡಿದ್ರೆ ನಮಗೇನೋ ಹೆಲ್ಪ್ ಮಾಡ್ತಿದ್ದೀರಿ ಅಂತ ನಿಮಗೆ ಟಾರ್ಚರ್ ಮಾಡ್ತಾರೆ, ಅದರಿಂದ ನಿಲ್ಬೇಡಿ ಇಲ್ಲಿ, ಹೊಟ್ಟೋಗ್ಬಿಡಿ. ರೊಂಬ ಪಸಿಕ್ಯೂರ್ ಅಂಡ್ ಪ್ಯಾಕೆಟ್ ಇರಂದ ಕುಡುಂಗ ಸಾಪಾಡು, ಅವರು ತಣ್ಣಿ ಬಾಟ್ಲಿ ಇರಂದ ಕುಡುಂಗೋ ಸಾಫ್ಟ್ ಪೋರೆ ಅಂತ ಅಂದ್ಬಿಟ್ಟು ನಮ್ಗೆ ಹೇಳ್ದ.
ಹ್ಮ್.
ನಾವೇನು ಮಾಡಿದ್ವಿ, 2 ಪ್ಯಾಕೆಟ್ ಕೊಟ್ವಿ, ಬಾಟ್ಲಿ ನೀರು ಕೊಟ್ವಿ. ಹಂಗೇನಾರು ನಮ್ಗೇನಾರು ಪೊಲೀಸ್ನವ್ರೆಲ್ಲಾರು ಕೇಳಿದ್ರೆ ಹೇಳೇ ಬಿಡೋಣ ಗುರು, ನಾವು ರಾಜಣ್ಣ ಹಿಂಗೆ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು. ಯಾರೋ ಕೇಳಿದ್ರು ವೀರಪ್ಪನ್ ಅಂತ ಗೊತ್ತಿಲ್ಲ, ಯಾರೋ ಒಳಗಡೆ ಇದನ್ನು ಹಾಕೊಂಡು ಓಡಾಡ್ತಿದ್ರು ಎಲ್ಲ, ಯಾರೋ ಮಿಲ್ಟ್ರಿ ಅವರು ಅಥವಾ ಪೊಲೀಸ್ನವ್ರು ಇರಬೇಕು ಅಂತ ಕೊಟ್ಟಿದ್ದೀವಿ ಅಂತ ಹೇಳೋಣ.
ಹ್ಮ್ ಹ್ಮ್ ಹ್ಮ್.
ನಾವೇನು ಮೈಸೂರಿಂದ ಬಂದು ಅವ್ನಿಗೇನು ಫುಡ್ ಏನು ಸಪ್ಲೈ ಮಾಡ್ತಾ ಇಲ್ವಲ್ಲ ಅವ್ರಿಗೆ ಹೇಳ್ಕೊಂಡ್ರಾಯ್ತು. ಆವಾಗ ನಾವು combing ಆಪ್ರೇಷನಲ್ಲಿ ಒಂದ್ಸಲಿ ನನಗೆ ಇವರು SP Harikrishna ಅವರು ನನಗೆ ಒಂದ್ಸಲಿ ಆರ್ಡರ್ ಕೊಟ್ಟರು.
ನಿಮ್ಗ? ಏನು?
ನನಗೆ ವಿಡಿಯೋ, ಅವ್ರು combing ಹೋದಾಗ ಅವ್ರು ಹಿಂದೆ ವಿಡಿಯೋ ತಕ್ಕೊಂಡು ಹೋಗೋದು.
ಓಕೆ.
ಹಾಂ, ನಾನು ವೀಡಿಯೋಗ್ರಾಫರ್ ಆಗಿದ್ದೆ. ಫಸ್ಟ್ ವೀಡಿಯೋಗ್ರಾಫರ್ M5 ಅಂದ್ಬಿಟ್ಟು ಒಂದು ಕ್ಯಾಮ್ರಾ ಇಟ್ಕೊಂಡಿದ್ದೆ. M7 ಬೇಕು ಅಂದರು, ನಾನು M5 ಕೊಟ್ಬಿಟ್ಟು M7 ಬಾಡಿಗೆಗೆ ತೊಗೊಂಬಂದೆ. ಒಂದು 4 ದಿವಸ ಕುಮ್ಮಿ.
ಅಂದ್ರೆ ಹೇಗೆ ಕನೆಕ್ಟ್ ಆಗಿದ್ರಿ SP ಹರಿಕೃಷ್ಣನ ನೀವು ಅಂತ?
ಮೇಡಮ್, ನಾನು
ಏನಾದ್ರು ಪತ್ರಿಕೆಯಿಂದಲ್ಲ ಅಥವಾ ಡೈರೆಕ್ಟ್ ಆಗಿನಾ?
ಮೇಡಮ್ ಅಲ್ಲಿ ಸುರೇಶ್ ಕಲರ್ ಲ್ಯಾಬ್ ಅಂತಿತ್ತು, ಅಲ್ಲಿ ಪೊಲೀಸ್ನವರು ಅವರು ಇವರೆಲ್ಲ. ನಾನು ಕಟ್ ಶಾಟ್ ತೆಗೆಯೋದ್ರಲ್ಲಿ ತುಂಬ ಫೇಮಸ್ ಅವಾಗ.
ಓಕೆ.
ಕ್ಯಾಸೆಟ್, ದೊಡ್ಡ ಕ್ಯಾಸೆಟ್ ಬರ್ತಿತ್ತು, VHS ಕ್ಯಾಸೆಟಲ್ಲಿ 3 ಮಿನಿಟ್ಸ್ದು ಒಂದು ಕಟ್ ಶಾಟ್ ತೆಗೆಯುವೆ, ಟಕ್ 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 ಅಂತ ಎಡಿಟಿಂಗ್ ಎಡಿವೆ.
ಅವಾಗಲೇ. ಓ ಸೂಪರ್ ಅಲ್ಲ.
ಅದು ನಾನು ನನ್ನ ಹತ್ರ ಕಲ್ತ್ಕೊಂಡಿದ್ದದು. ಏ ಇಪ್ಪಡಿ ಪಣ್ಣದ ಇಪ್ಪಡಿ ವರೋ ಮಾಪ್ಳೆ ನಿಂಗೆ ಸೈ.
ಏನು ಇಷ್ಟು ಫ್ಲೂಯೆಂಟಾಗಿ ತಮಿಳೆಲ್ಲ ಮಾತಾಡ್ತೀರಾ?
ಮೇಡಮ್, ನಾನು 2 ವರ್ಷ ತಮಿಳ್, ನಾನು ಚೆನ್ನೈಲಿದ್ದೆ.
ಹಾಂ ಹಾಂ ಓಕೆ
ಅಲ್ಲಿ ಹೋದ್ಮೇಲೆ ಕನ್ನಡ ಕಲಿಬೇಕು. ಕನ್ನಡ ಬಂದವರು ತಮಿಳ್ ಕಲಿತೇ ಕಲಿತಾರೆ. ಅಲ್ಲಿ ಭಾಷಾಭಿಮಾನ ಜಾಸ್ತಿ. ನಮ್ಮೂರು ಇಲ್ಲಿ ಪಾನಿಪುರಿ ಹತ್ರ 200 ಪ್ಲೇಟ್ ಕೊಡಪ್ಪ ಅಂತಂದರೆ ತಮಿಳಲ್ಲಿ ಮಾತಾಡ್ತಾರೆ. ಭಯ್ಯ ಏಕ್ ಪ್ಲೇಟ್ ದೇವೋ ಅಂತ ಆ ಥರ ಮಾತಾಡ್ತಾರೆ. ಅಲ್ಲಿ ಹಂಗಲ್ಲ, ಕನ್ನಡ ಬಂದ್ರೂ ಏನೇ ಬಂದ್ರೂ ಅವ್ರ ಮದರ್ ಲ್ಯಾಂಗ್ವೇಜ್ನ ನಾವು ಮಾತಾಡಲೇಬೇಕು, ಕಲೀಲೇಬೇಕು.
ಓಕೆ.
ಹಂಗೆ ಹೋದಕ್ಕೆ ನಾನು 3 ತಿಂಗಳು 4 ತಿಂಗಳು ಒಳಗಡೆ ತಮಿಳ್ ಫ್ಲೂಯೆಂಟಾಗಿ ಕಲ್ತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾನು ಅಲ್ಲಿಗೆ ಹೋಗಿ ಆಮೇಲೆ ಚೆನ್ನೈ ಟೂರ್ಗಳು ಮಾಡೋದು, ಆಮೇಲೆ ಫ್ರೆಂಡ್ಸ್ಗಳನ್ನ ನೋಡೋಕೆ ಹೋಗೋದು, ಆ ಥರ ಮಾಡಿ ತಮಿಳ್ ಫ್ಲೂಯೆಂಟಾಗಿ ಬಂತು ನನಗೆ.
ಓಕೆ. SP Harikrishna ಅವಾಗವಾಗ ಬರ್ತಾ ಪೊಲೀಸ್
ಆವಾಗ ಅವರು ಇದು ಮಾಡ್ತಿದ್ರು. ನನ್ನ ಫ್ರೆಂಡು ನನ್ನ ಜೊತೆಗೆ ಕ್ಯಾಮ್ರಾ ಫೋಟೋಗ್ರಾಫರ್ ಕೃಷ್ಣ ಅಂತ, ಅವನು ತುಂಬ ಹೈಟು ವೆಯ್ಟು ಇದ್ದ. ಇನ್ಸ್ಪೆಕ್ಟರ್ ಆಗಬೇಕು ಅಂತಂದ್ಬಿಟ್ಟು ಎಲ್ಲ ಇದನ್ನು ಮಾಡಿದ್ದ, ಎಕ್ಸಾಮ್ ಎಲ್ಲ ಕಟ್ಟಿದ್ದ. ಅವ್ನಿಗೆ ಇನ್ನೇನು ಪೋಸ್ಟಿಂಗ್ ಕೊಡಬೇಕು, ನಾವು ವೀಡಿಯೋ ಎಲ್ಲ ತಗೊಂಡು ಅವ್ರು ಎಲ್ಲೆಲ್ಲಿ ಆಪ್ರೇಷನ್ ಮಾಡೋಕೆ ಹೋಗ್ತಾರೋ ವೀಡಿಯೋ ತಗೊಂಡು ಹೋಗ್ತಿದ್ವಿ. ಆ ಕ್ಯಾಸೆಟ್ ಹಾಂ ಅವರು ಕೂಂಬಿಂಗ್ ಎಲ್ಲ
ಹಿಂದೆನೆ ಹೆಂಗೆ ವಿಡಿಯೋ ಅವ್ರ ಮುಂದೆ ಕೂಂಬಿಂಗಲ್ಲಿ ಒಂದು ಟೀಮ್ ಇರುತ್ತೆ.
ಅವಾಗ ಮೇಡಮ್ ಅವಾಗ ಹೆಗಲ ಮೇಲೆ ಇಟ್ಕೊಂಡು ಶೂಟ್ ಮಾಡೋದು ಹಿಂಗೆ M5.
Okay
ಅವ್ರದ್ದು ಟೀಮ್ ಇರುತ್ತೆ, ಎಲ್ಲೆಲ್ಲಿ ಹೋಗ್ತಾ ಇರ್ತಾರೋ ಅವ್ರಿಗೇನಾರು ಡೌಟ್ ಬಂದ ಕಡೆ ಇಂಥ ಕಡೆಗೆ ಝೂಮ್ ಮಾಡಿ ಅನ್ನೋರು. ಅಂಥ ಕಡೆಗೆ ನಾವು ಟೆಲಿ ಹಾಕ್ಕೊಂಡು ಝೂಮ್ ಮಾಡ್ತಿದ್ವಿ.
ಓಕೆ
ರೆಕಾರ್ಡಿಂಗ್ ಮಾಡಿದಾಗ ಅದನ್ನು ಕ್ಯಾಸೆಟ್ನ ರಿವರ್ಸ್ ಮಾಡಿ ಶೂಟ್ ಮಾಡಿರೋದನ್ನು ತೋರಿಸ್ತಿದ್ವಿ. ಅವಾಗ ಅಲ್ಲಿ ಏನು ನಮ್ಮ ಇದಾಯಿತು, ಹೊಗೆ ಬರ್ತಾ ಇದೆಯಾ ಏನು, ಆ ಜಾಗಕ್ಕೆ ಇಳಿಯೋರು.
Okay okay.
Binocular ಕಾಣದೇ ಇರೋ ಜಾಗಕ್ಕೆ ಇದನ್ನು ಶೂಟ್ ಮಾಡ್ತಿದ್ರು, ಬೈನಾಕ್ಯುಲರ್ ಇಟ್ಕೊಂಡಿರೋರು.
ಹ್ಞೂ ಹ್ಞೂ ಹ್ಞೂ
ಹಾಂ, ಆವಾಗ ಶಕೀಲ್ ಅಹಮದ್ ಸರು, ಆಮೇಲೆ ಇವರು SP Harikrishna ಅವರೆಲ್ಲ ಇರೋರು.
ಓಕೆ.
ನಾವು ಹೋಗ್ಬಿಟ್ಟು ಅವಾಗ ಅವ್ರದ್ದೊಂದು ಇನ್ಸಿಡೆಂಟ್ ಆಗೋಗಿತ್ತು. ಅದು ರಾಮಾಪುರ ಸ್ಟೇಷನ್ ಒಳಗಡೆ ಹೊಡೆದಿದ್ದು, ಆಮೇಲೆ ಗುರುನಾಥನ್ನ ಇವರು ಹೊಡೆದಾಕಿದ್ದು, ಎಲ್ಲ ಇನ್ಸಿಡೆಂಟ್ ಆಗಿತ್ತು. ನಾವು ಶೂಟ್ ಮಾಡಿ ಕೊಟ್ವಿ ಅದನ್ನು ಕ್ಯಾಸೆಟ್ ಅವ್ರ ಕೈಲಿ, ಹರಿಕೃಷ್ಣ ಅವ್ರ ಕೈಲಿ. ಅವತ್ತೇ ಶೂಟ್ ಮಾಡಿ 1 ಗಂಟೆ 28 ನಿಮಿಷ ಆಗಿತ್ತು ಆ ಟೈಮಲ್ಲಿ ಕೂಂಬಿಂಗ್ ಮಾಡಿದ್ದು. ಕ್ಯಾಸೆಟ್ ಕೊಟ್ಬಿಟ್ಟು ಮೇಡಮ್ ಅದು ಬುರುಡೆ ಫಾರೆಸ್ಟು, ಆಮೇಲೆ ಇದ್ರೆ ಮೇಡಮ್ ಯಾವುದಾದ್ರು ಹಾಸನೂರು ಒಳಗಿಂದ ಕರ್ಕೊಂಡೋದ್ರು.
ಯಾವ ಕಾಡಲ್ಲಿ?
ಅದೇ ಇದು ಬರುತ್ತಲ್ಲ ಪೊನ್ನಾಚಿ ಸೈಡು, ಹಾಸನೂರು, ಅದೆಲ್ಲ ತಾಳಮಲೈ ಆ ಕಡೆ ಎಲ್ಲ ಕೂಂಬಿಂಗ್ ಮಾಡ್ಕೊಂಡು ಹೋಗ್ತಿದ್ರು.
ಪೊನ್ನಾಚೆ ಸೈಡ್ ಬರುತ್ತೆ. ಹ್ಞೂ ಹ್ಞೂ
ಆ ಟೈಮಲ್ಲಿ 1 ಗಂಟೆ 28 ನಿಮಿಷ ಶೂಟ್ ಮಾಡಿಕೊಟ್ಟೆ ಕ್ಯಾಸೆಟ್ ಅವರು.
1 ಗಂಟೆ 22 ನಿಮಿಷ ಶೂಟ್ ಅಂತ ಹೇಳಿದ್ರೆ ಎಷ್ಟು ಗಂಟೆ ಟೈಮ್ ಕೂಮಿಂಗ್ ಆಯಿತು?
ಮೇಡಮ್ ಒಂದು 3 ಅವರ್ಸ್ ಕೂಂಬಿಂಗ್ ಮಾಡಿದ್ದಾರೆ. ಕಟ್ ಶಾಟ್ ಮಾಡಿ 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 ಕೂಂಬಿಂಗ್ ಮಾಡಿಕೊಟ್ಟೆ. ಕ್ಯಾಸೆಟ್ ಅವ್ರ ಕೈಲೇ ತೆಗೆದುಕೊಟ್ಟೆ.
ಹ್ಞೂ ಹ್ಞೂ
ನಂಗೊಂದು 4000 ರುಪೀಸ್ ಆ ಕಾಲಕ್ಕೆ ನಮಗೆ ಇವಾಗ ಒಂದು 50,000 ರೂಪಾಯಿಂದ ಅಷ್ಟು ಅದು ಪೇಮೆಂಟ್ ಮಾಡಿದ್ರು.
ಓಕೆ. ಹ್ಞೂ ಹ್ಞೂ
ಸ್ಪಾಟಲ್ಲಿ ಪೇಮೆಂಟ್ ಮಾಡಿದ್ರು. ಒಂದು ರಿಸಿಪ್ಟ್ ಕೊಡಪ್ಪ ಅಂದ್ರೆ ಹ್ಞೂ ಸರ್ ಅಂತ ಅಂದ್ಬಿಟ್ಟು ಹೇಳಿದೆ. ರಿಸಿಪ್ಟು ಇಲ್ಲ, ಏನಿಲ್ಲ, ಕೊಡಲಿಲ್ಲ. ಅದಾದ ನಾನು ಬಂದು 3 4ನೇ ದಿವಸಕ್ಕೆ ಶಕೀಲ್ ಅಹಮದ್ ಮತ್ತು SP Harikrishna shootout ಮಾಡಿಬಿಟ್ರು.
ಓ ಓಕೆ.
ನಮ್ಮ ರಾಮಕೃಷ್ಣ ನನಗೂ ಕೆಲಸ ಆಗಲಿಲ್ಲ ಪಾಪ. ಅದೇ ಇವತ್ತಿನಲ್ಲೇ ಡ್ರಿಂಕ್ ಮಾಡಿ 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 ಸತ್ತೋದ ಅವನು.
ಅವು ಅಂದರೆ ಫೇಲ್ಯೂರ್ ಆಯ್ತಾ ಎಕ್ಸಾಮ್ ಎಲ್ಲ?
ಹಾಂ, ಎಕ್ಸಾಮ್ ಎಲ್ಲ ಆಗಿತ್ತು, ಕೆಲಸ ಆಗಬೇಕಾಗಿತ್ತು. SP Harikrishna ಇದ್ದಿದ್ರೆ ಅವನಿಗೆ ಇನ್ಸ್ಪೆಕ್ಟರ್ ಪೋಸ್ಟ್ ಆಗೋದು.
ಹ್ಞೂ ಹ್ಞೂ
ಎಕ್ಸಾಮ್ ಆಗಿತ್ತು, ಟ್ರೈನಿಂಗ್ ಹೋಗಿ ಬುಲೆಟ್ ಗಿಲೆಟ್ ಎಲ್ಲ ತೊಗೊಂಬಿಟ್ಟಿದ್ದ ಹೊಸದು.
ಓಕೆ, ಮುಂಚೆನೆ.
ಹಾಂ, ತುಂಬ ಏನು ನೋಡಿ ನೆಕ್ಸ್ಟ್ ನಾನು ಕ್ಯಾಪ್ ಹಾಕ್ಕೊಂಡು ಇನ್ಸ್ಪೆಕ್ಟ್ರಾಗೇ ಬರೋದು ಅಂತಿದ್ದ ರಾಮಕೃಷ್ಣ ಅಂದ್ಬಿಟ್ಟು.
ಹ್ಞೂ
ಅವನು ಎಕ್ಸ್ಪೈರ್ ಆಗ್ಬಿಟ್ಟು ಅದೇ ಒಂದು ಯೋಚನೆ.
SP Harikrishnan ಜೊತೆ ನೀವು ಫೋಟೋ ತೆಗೆಸ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಅವಾಗೆಲ್ಲ ಆಫೀಸರ್ಸ್ಗಳ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ನಮ್ಮದು ಈಗ ನಾವು ಅವ್ರದ್ದು ಹೊಡೆದ್ರೆ ಅವ್ರು ನಮಗೆ ಅವ್ರು ತೆಗಿಯೋಕ್ಕೆ ಬರ್ತಿರ್ಲಿಲ್ಲ ಅವ್ರಿಗೆ.
ಹಾಂ, ಓಕೆ. ಹ್ಮ್ ಹ್ಮ್.
ಈಗ ನಾವು ಫ್ರೇಮಿಂಗ್ ಮಾಡಿಬಿಟ್ಟು ಇಟ್ಬಿಟ್ಟು ಫೋಕಸ್ ಮಾಡಬೇಕಲ್ವ, ಅವಾಗೆಲ್ಲ ಮ್ಯಾನ್ಯಲ್ ಫೋಕಸಿಂಗು.
ಹ್ಮ್ ಹ್ಮ್.
ಈ ಥರ ಸುಮ್ಮನೆ ಹಿಂಗೆ ಇಟ್ಕೊಂಡು ನೋಡಿ, ಹಿಂಗೆ ಹಿಂಗೆ ಇದೆಯಲ್ಲ ನೋಡಿ, ಹಿಂಗೆ ಇಟ್ಕೊಂಡು
ಹ್ಮ್.
ನೋಡಿ ಫೋಟೋಸ್ಗಳು ಬಂದಿರ್ತದೆ.
ಹೌದು. ಹ್ಮ್.
ಇಲ್ಲೇ ಆಟೋ ಫೋಕಸ್ ಇವೆಲ್ಲ ನೋಡಿ, ಹಿಂಗೆ ಸುಮ್ಮನೆ ಹಿಂಗೆ ಒಂದು ಫ್ರೇಮ್ ಮಾಡಿ ಹಿಂಗೆ ಇಟ್ಬಿಟ್ಟು
ಹ್ಮ್. ಹೌದು.
ನೋಡಿ ಇಮೇಜಸ್ಸು. ಅವಾಗಾದರೆ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಫೋಕಸ್ ಮಾಡಬೇಕಿತ್ತು, ಅವ್ರಿಗೆ ಫೋಕಸ್ ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಡೆವಲಪಿಂಗ್ ಮಾಡಿದ್ರೆ ಬ್ಲರ್ ಬರೋದು. ಅವಾಗ ಒಂದು ನೆಗೆಟಿವ್ 100-120 ರೂಪಾಯಿ ಕೊಡಬೇಕಿತ್ತು ಒಂದು ರೋಲ್ಗೆ, 38 ಫ್ರೇಮ್ ಬರೋದು.
ಹ್ಮ್.
ಅದರಿಂದ ಯಾರೂ ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ.
ಹೇಗೆ ಶಕೀಲ್ ಅಹಮದ್ ಆಗಿರ್ಬೋದು, SP Harikrishna ಆಗಿರ್ಬೋದು, ಯಾವ ರೀತಿ ನಿಮಗೆ ಫೋಟೋಗ್ರಾಫರ್ಗೆ ಅಡ್ವೈಸ್ ಮಾಡೋರು?
ಅದೇ ನಮಗೆ ಅಂದರೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ.
ಮಾತಾಡ್ತಾ ಇರ್ಲಿಲ್ಲ.
ಅಲ್ಲಲ್ಲ, ಅವ್ರ ಆಫೀಸರ್ಸ್ ಅಲ್ವಾ, ನಾವು
ನಿಮ್ಮ ಜಾಬ್ ಏನಿದೆ ಅಷ್ಟು ಮಾಡಬೇಕು.
ಅಷ್ಟೇ ಹಿಂಗೆ ಕ್ಲೋಸ್ ಆಗು ನಾವೇ ಹೇಳ್ತಿದ್ವಿ, ಸರ್ ಜಿಂಕೆ ಪಾಸ್ ಆಯಿತು, ಆಮೇಲೆ ಈ ದೊಡ್ಡ ದೊಡ್ಡದು ಕೋತಿಗಳು ಬರುತ್ತಲ್ಲ ಅದು ಪಾಸ್ ಆಯ್ತು ಸರ್ ಅಂತ ಹೇಳ್ತಿದ್ವಿ. ಏನಾದ್ರು ಹೊಗೆ ಗಿಗೆ ಕಂಡ್ರೆ ಶೂಟ್ ಮಾಡಿಕೊಡು ಅನ್ನೋರು. ಸರ್ ಅಲ್ಲಿ ಸ್ಮೋಕ್ ಬರ್ತಾ ಇದೆ ನೋಡಿ ಸರ್ ಅಂತಂದರೆ ಆ ದನ ಕಾಯೋರು ಅವರು ಇವರು ಬಿಡಿ ಸೇದ್ಬಿಟ್ಟು ಹಾಕಿರ್ತಾರಲ್ಲ, ಅದು ಹತ್ಕೊಂಬಿಟ್ಟಿರೋದು.
ಓಕೆ.
ಹಾಂ, ಆ ಥರ ಇದು ಮಾಡೋದು.
ಅಲ್ಲ, ನೀವು ಹೋಗಿದ್ದ ಸಂದರ್ಭದಲ್ಲಿ ವೀರಪ್ಪನ ಏನಾದ್ರು ಕುರುಹುಗಳು ಬಿಟ್ಟೋಗಿದ್ದು ಏನಾದ್ರು ಕ್ಯಾಪ್ಚರ್ ಮಾಡಿದ್ರಾ?
ಇಲ್ಲ ಮೇಡಮ್, ಅದು ನಮ್ಗೆ ಕಾಣಲಿಲ್ಲ, ಅದು ನಮ್ಗೆ ಕಾಣಲಿಲ್ಲ.
ಕಾಣ್ಲೇ ಇಲ್ಲ. ಊಟ ಬೈಸ್ಕೊಂಡಿದ್ದು, ಬಿಟ್ಟೋಗಿದ್ದು.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ. ಬಟ್ ಕಾಡಲ್ಲಿ ಅಲ್ಲಲ್ಲಲ್ಲೇ ಮೂರು ಕಲ್ಲಿಡೋದು, ಒಲೆ ಹಚ್ಚಿರೋದು, ಆ ಥರ ಎಲ್ಲ ಇರ್ತಿತ್ತು.
ಓಕೆ.
ಒಳಗೆ ಡೀಪ್ ಫಾರೆಸ್ಟ್ ಹೋದಾಗ ಒಂದು 3-4 ಕಲ್ಲಿಡೋದು, ಅದ್ರ ಮೇಲ್ಗಡೆ ಒಲೆ ಉರ್ಸಿರೋದು ಒಂದು 4-5 ದಿವಸದ ಹಿಂದೆ, ಆ ಥರ ಸಿಕ್ಕಿರೋದು.
ನೀವು ವೀರಪ್ಪನ್ ನೋಡಿದ್ರಲ್ಲ ಫೋಟೋ ತೆಗೆಸ್ಕೋಬೇಕಾದ್ರೆ, ಅವಾಗ ಅವನ ಹತ್ರ ಇದ್ದಿದ್ದು ಯಾವ gun?
Madam gun mostly SLR ಇರ್ಬೇಕು ಮೇಡಮ್. ಅದು SLR ನಳಿಕೆಗಳಿತ್ತು, 303 ಇರಲಿಲ್ಲ, ಮೋಸ್ಟ್ಲಿ ಅದು SLR.
ಮತ್ತೆ ಆ ಗನ್ ಬಿಟ್ರೆ ಅವ್ರ ಕೈಯಲ್ಲಿ ಬೇರೆ ಇನ್ನೇನು ಲಗೇಜ್ ಏನು ಇರ್ಲಿಲ್ವಾ?
ಅದೇ ವಾಟ್ರ್ ಬಾಟ್ಲುಗಳು ಇಟ್ಕೊಂಡಿರೋರು.
ಅಷ್ಟೇ.
ಹಾಂ, ವಾಟರ್ದು ಈ ಮಿಲ್ಟ್ರಿ ಅವ್ರು ಯೂಸ್ ಮಾಡ್ತಾರಲ್ಲ, ಈ ಹಿಂದ್ಗಡೆ ಬ್ಯಾಗ್ ಹಾಕ್ಕೊಳ್ಳೋದು, ಆ ಥರದ್ರಲ್ಲಿ ವಾಟರ್ಗಳು ಸ್ಟಾಕ್ ಮಾಡಿ ಇಟ್ಕೊಂಡಿರೋರು.
ಹ್ಮ್.
ಹಾಂ, ಆಮೇಲೆ ಫುಡ್ಗಳು ಕೈಯಲ್ಲಿ ಫುಡ್ ಇಟ್ಕೊಂಡಿರೋರು. ಅದೇ ಈ ಥರ ಯಾರು ನಮ್ಮವ್ರು ನಮ್ಮಂಥವ್ರು ಸಿಗಾಕೊಂಡ್ರೆ ಏನಿದೆ ತೊಗೊಂಬಂದ್ಬಿಟ್ಟು ಫುಡ್ ಐಟಮ್ ತೊಗೊಳ್ಳೋರು, ದುಡ್ಡು ಗಿಟ್ಟು ಕಿತ್ಕೋತಾ ಇರಲಿಲ್ಲ.
ಅಷ್ಟಕ್ಕೆ. ಓಕೆ.
ಹಾಂ, ನಂದು ಪೇಜರ್ ಇತ್ತು ಅವಾಗ, 9628303738 ನನ್ನ ನಂಬರು, ಪೇಜರ್ ನಂಬರು. ಈಗಲೂ ನನಗೆ ಅದು ಮೆಮೊರಿ.
ಓಕೆ.
ಯಾಕೆ ಅಂತಂದರೆ ಅಲ್ಲಿ ಕಾಡಲ್ಲಿ ಒಂದ್ಸಲಿ ಮ್ಯೂಸಿಕ್ ಬಂದ್ಬಿಡ್ತು, ಎನ್ನ ಇದು ಅಂದರೆ ಪೇಜರ್ ಸರ್ ಇದು ಹಿಂಗೆ ಹಿಂಗೆ ಒಂದು ಈ ನಂಬರ್ಗೆ ನಾನು ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಆಫ್ ಮಾಡು ಅಂದ್ರೆ ನಾನು ಏನು ಮಾಡಿದೆ, ಸ್ವಿಚ್ ಆಫ್ ಮಾಡಿದೆ ಅದು.
ಓಕೆ. ಓ.
ಆದ್ದರಿಂದ 9628903738 ನನ್ನ pager number, first pager number.
Okay, ಅದೊಂಥರ ಮೆಮರೀಸ್ ಚೆನ್ನಾಗಿರುತ್ತಲ್ಲ.
ಹಾಂ, ಮೆಮೊರಿ. ಅದು ನನ್ನ ಪೇಜರ್ ಇನ್ನೂ ಮನೇಲೇ ಇಟ್ಟಿದ್ದೀನಿ, ಅದನ್ನು ನಾನು ಎಸ್ತಿಲ್ಲ. ಆ ಬ್ಯಾಟ್ರಿ ಹೋದ್ರೂ ಪರವಾಗಿಲ್ಲ, ಅದು ಸಿಂಗಲ್ ಶೆಲ್ ಒಂದು, ಅದು ಹಾಕ್ಬಿಟ್ಟು ಇದು ಮಾಡಿ ಶೆಲ್ ಹೋಯ್ತು ಅಂದರೆ ಬೀಪ್ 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 ಸೌಂಡ್ ಬರೋದು, ಇನ್ನೊಂದು ಹೊಸ ಶೆಲ್ ಹಾಕ್ತಿದ್ವಿ ಪೇಜರ್ಗೆ.
ಓಕೆ.
ಅದನ್ನು ಇನ್ನೂ ನಾನು ಹಂಗೆ ಇಟ್ಕೊಂಡಿದ್ದೀನಿ ಮನೇಲಿ ಪೇಜರ್.
ಓಕೆ. ಅದಾದ ನಂತರ SP Harikrishnan death ಆದ ನಂತರ ನೀವು ಮತ್ತೆ ಹೋಗ್ನಿಲ್ವಾ ಕಾಡಿಗೆ?
ಇಲ್ಲ ಮೇಡಮ್, 3-4 ತಿಂಗಳು ನಾವು ಹೋಗಲಿಲ್ಲ, ಭಯ ಆಗೋಯ್ತು ನಮಗೆ. ನಾನು ಬಂದು 3-4ನೇ ದಿವಸಕ್ಕೆ ಅವರು ಇದಾಗೋದ್ರು ಮೇಡಮ್ ಅವರು.
ಹ್ಮ್, ಡೆತ್ ಆಯ್ತಲ್ಲ.
ನಾವು ವಾಪಸ್ ಬಂದ್ವಿ. ವಾಪಸ್ ಬಂದಾಗ ನಾನು ಅದು ಇದನ್ನು ಯಾರಿಗೂ ಹೇಳ್ಬಾರ್ದಪ್ಪ ನೀನು ಅಂತ ಹೇಳಿದ್ರು. ಆವಾಗ ಈಗಾದರೆ ಪತ್ರಿಕೆಯಲ್ಲಿ ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದ್ರು, ಹಿಂಗೆ ಬ್ರೇಕಿಂಗ್ ನ್ಯೂಸ್ ಅಂತ ವಾಡ್ದು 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 ಸಾಯಿಸ್ತಾರೆ, ಪಿನ್ ಟು ಪಿನ್ನು.
ಪಿನ್ ಟು ಪಿನ್ ಅಪ್ಡೇಟ್ ಇರುತ್ತೆ.
ಈಗ ಅವ್ನು ಅಲ್ಲಿ ಹೋದ, ಇವ್ನು ಇಲ್ಲಿ ಹೋದ ಅಂದರೆ ಅವ್ರು ತಪ್ಪಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಲ್ವಾ?
ಹ್ಮ್.
ಅದೇ ಥರ ಯಾರಿಗೂ ನಿನ್ನ ಇದನ್ನೇನು ಹೇಳ್ಬಾರ್ದು, ಮನೆಯವ್ರಿಗೂ ಹೇಳ್ಬಾರ್ದು ಅಂತ ಅಂದ್ಬಿಟ್ಟು, ಇಲ್ಲ ಸರ್ ಯಾರಿಗೂ ಹೇಳೋಕ್ಕೋಗಲ್ಲ ಅಂದ್ಬಿಟ್ಟು ನಮಗೆ ದುಡ್ಡು ಕೊಟ್ಟರು. ತೊಗೊಂಡು ಇಸ್ಕೊಂಡು ಕ್ಯಾಮ್ರಾದವ್ರಿಗೆ 1,500 ರೂಪಾಯಿ ರೆಂಟ್ ಕೊಟ್ಟು ನನ್ನ ಕ್ಯಾಮ್ರಾ ಇಸ್ಕೊಂಡು ಬಾಕಿ ದುಡ್ಡು ಇಟ್ಕೊಂಡು ನಮ್ಮ ಪಾಡು ನಾವು ಮಾಮೂಲಿ ಪೇಪರ್ಗೆ ಫೋಟೋಗಳು ಶೂಟ್ ಮಾಡ್ತೀನಿ.
ಹ್ಮ್.
ಯಾರಿಗೂ ಹೇಳೋಕ್ಕೆ ಹೋಗ್ತಿರ್ಲಿಲ್ಲ ಸುಮ್ಮನೆ.
ಹ್ಮ್ ಹ್ಮ್. ಅಂದ್ರೆ ಅವ್ರು ಸೆಲ್ಫ್ ಇಂಟ್ರೆಸ್ಟ್ ಇಂದ ಕರ್ಕೊಂಡು ಹೋಗ್ತಾ ಇದ್ದಿದ್ದು.
ಹಾಂ ಹೌದು ಹೌದು, ಚೆನ್ನಾಗಿ ವೀಡಿಯೋ ತೆಗಿತಾನೆ ಅಂದ್ಬಿಟ್ಟು ಮೈಸೂರಲ್ಲಿ ಅವಾಗ ನಾವು ಇದ್ದಿದ್ದೇ ಒಂದು 20 ಜನ ವೀಡಿಯೋಗ್ರಾಫರ್ಸು.
ಹ್ಮ್.
ಈಗಿನ ಥರ ಗಲ್ಲಿ ಗಲ್ಲಿಲಿ ಫೋಟೋ ವೀಡಿಯೋ ಡಿಜಿಟಲ್ ಬಂತಲ್ಲ, ಆ ಥರ ಇರಲಿಲ್ಲ. ಅವಾಗ ಮೈಸೂರಲ್ಲಿ ಇದ್ದಿದ್ದು ಒಂದು 35 ಫೋಟೋಗ್ರಾಫರು, ಒಂದು 15 ಜನ ವೀಡಿಯೋಗ್ರಾಫರು. ಮದುವೆ ಮನೆಗೂ ನಾವೇ ಹೋಗ್ಬೇಕು, ಎಲ್ಲರೂ ಬೇರೆ ಏನಾರು ನ್ಯೂಸ್ ಕವರೇಜ್ ಕ್ಯಾಮ್ರಾ ಕಳಿಸು ಅಂದರೆ ಅವಾಗಲೂ ನಾವೇ ಹೋಗ್ಬೇಕು.
ಡಿಮ್ಯಾಂಡ್ ಸಾಕಷ್ಟು ಅವಾಗ.
ಹಾಂ, ಡಿಮ್ಯಾಂಡ್ ಇತ್ತು ಅವಾಗ. DD9 ಅವರು ಕೇಳೋರು, ನಮ್ಮ ಜಯಂತಣ್ಣ ಅವರೆಲ್ಲ ಕೇಳೋರು, ಕ್ಯಾಮ್ರಾ ತೊಗೊಂಬ ಶೂಟ್ ಮಾಡಿಕೊಡು ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಶೂಟ್ ಮಾಡಿಕೊಡ್ತಿದ್ವಿ. ಅಷ್ಟನ್ನು ರೆಕಾರ್ಡಿಂಗ್ ಮಾಡಿಕೊಂಡು ಕ್ಯಾಸೆಟ್ ಸ್ಪೂಲ್ಸ್ ಬರೋದು, ಅದಕ್ಕೆ ಟೇಪ್ ಕಟ್ ಮಾಡಿಬಿಟ್ಟು ಅಷ್ಟೇ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತಿದ್ವಿ, ಬಾಕಿದು ಹಂಗೆ ಇಟ್ಕೋತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಕ್ಯಾಸೆಟ್ 300-400 ರೂಪಾಯಿ ಅವಾಗ. ಅದಕ್ಕೆ ಅಷ್ಟು ಎಷ್ಟು ರೆಕಾರ್ಡಿಂಗ್ ಆಗಿದೆಯೋ ಅಷ್ಟು ನೋಡಿಕೊಂಡು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿ ಬೇರೆ ಸ್ಪೂಲ್ಗೆ ಹಾಕಿ ಆ ಕ್ಯಾಸೆಟ್ ಕೊಟ್ಟು ಕಳಿಸ್ತಿದ್ವಿ.
ಓಕೆ.
ಇನ್ನು ಬಾಕಿ ಟೇಪ್ ಹಂಗೆ ಉಳಿಸ್ಕೊಂಡು ನೆಕ್ಸ್ಟ್ ರೆಕಾರ್ಡಿಂಗಿಗೆ ಇಟ್ಕೋತಾ ಇದ್ವಿ.
ಹ್ಮ್ ಹ್ಮ್. ಈ ರೀತಿ ಪ್ರೊಸೆಸ್ ಎಲ್ಲ ಆಗ್ತಾ ಇತ್ತು.
ಹಾಂ, ಆ ಥರ ಪ್ರೊಸೆಸ್ ಮಾಡ್ತಿದ್ವಿ.
ಆಮೇಲೆ 4 ತಿಂಗಳಾದ್ಮೇಲೆ ಮತ್ತೆ ಹೋದ್ರಾ?
ಹಾಂ, ಮತ್ತೆ 4 ತಿಂಗಳಾದಮೇಲೆ ಪುನಃ ವೈಲ್ಡ್ ಲೈಫ್ ಫೋಟೋ ಶುರು ಮಾಡಿಕೊಂಡೆ, ಮತ್ತೆ ಶುರು ಮಾಡ್ಕೊಂಡ್ವಿ.
ಮತ್ತೆ ಶುರು ಮಾಡ್ಕೊಂಡ್ರಿ. ಭಯ ಎಲ್ಲ ಕಡಿಮೆ ಆಯ್ತು.
ಭಯ ಇರಲಿಲ್ಲ ಮೇಡಮ್, ಯಾಕೆಂದರೆ ಇವರು SP Harikrishna Shakeel ಹೊಡೆದಾಕಿದ್ರಲ್ಲ, ಆ ಒಂದು ಭಯ ಬಂದ್ಬಿಡ್ತು ನಮಗೆ.
ಓಕೆ.
ಹಾಂ, ನಮಗೂ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಿರೋದು ಎಲ್ಲರೂ. ಈಗ ನಾವು ಅವ್ರಿಗೆ ಕಾಣಲ್ಲ, ಅವ್ರು ನಮ್ಮನ್ನು ನೋಡ್ತಾ ಇರ್ತಾರೆ, ವೀಡಿಯೋ ಗಿಡಿಯೋ ತೆಕ್ಕೊಂಬರ್ತಿರ್ತಾನೆ ಇವನು ಅವ್ರ ಕಡೆಯವರು.
ಹ್ಮ್.
ನಾವು ಇವಾಗ ಗಡ್ಡ ಬಿಟ್ಟಿರೋದು, ಅವಾಗ ಫುಲ್ ಶೇವ್ ಮಾಡ್ಕೊಂಡು ಮಿಲ್ಟ್ರಿ ಕಟಿಂಗ್ ಥರ ಇದ್ವಿ ನಾವು, ಪೊಲೀಸ್ ತವ್ರ ಅನ್ಕೊಂಬಿಟ್ಟು ನಮಗೂ ಏನಾರು ಒಡಗಿಡ್ಬಿಡ್ತಾನೆ ಅನ್ನೋ ಒಂದು ಭಯ ಇತ್ತು ನಮಗೆ.
ಹ್ಮ್.
ಅದರಿಂದ ಆಮೇಲೆ ನಮ್ಮ ರಾಜಣ್ಣ ಅಂದ, ಪದೇ ಪದೇ ಹೋಗೋದು ಬೇಡ ಕಣ, ಯಾಕೋ ಹೋಗ್ತೀಯಾ?
ಹ್ಮ್.
ಇಲ್ಲ, ನಮ್ಗೆ ಮಾಮೂಲಿ ನಾವೇನು ಅವನ್ನೇ ಹುಡ್ಕೊಂಡೇನು ಹೋಗ್ತಾ ಇಲ್ಲ ನಾವು.
ಹ್ಮ್.
ಮಾಮೂಲಿ ವೈಲ್ಡ್ ಲೈಫ್ ಇವಾಗಲೂ ಹೋಗ್ತೀವಿ, ಎಲ್ಲ ವೈಲ್ಡ್ ಲೈಫ್ ನಮ್ಮ ಹುಡುಗರೆಲ್ಲರೂ ಹೋಗ್ತಾರೆ, ನಮ್ಮ ಮೀಡಿಯಾ ಹುಡುಗರೆಲ್ಲ ವೈಲ್ಡ್ ಲೈಫ್ಗೆ ಹೋಗ್ತಾರೆ.
ಹ್ಮ್.
ಹಾಗೆ ನಾವು ನಮ್ಮ ಕಾರ್ ತೊಗೊಂಡು ಹುಡುಗ್ರ ಜೊತೆ ಹೋಗಿ ವೈಲ್ಡ್ ಲೈಫ್ ಫೋಟೋ ಮಾಡ್ಕೊಂಡು ಬರ್ತೀವಿ. ನಮ್ಮ ಸುಬ್ರಹ್ಮಣ್ಯ ಇದ್ದಾನೆ, ಅವನು ಕರೀತಿರ್ತಾನೆ. ನಮ್ಮ film actor Shivaramanna is a very good wild life photographer.
ಹ್ಮ್ ಹ್ಮ್.
ಸತ್ತೋದ್ರಲ್ಲ ಶಿವರಾಮು, ಅವರು.
ಹ್ಮ್. ಓಕೆ.
ನಮ್ಮ ಇವರು ದರ್ಶನ್ ಒಳ್ಳೆ ಫೋಟೋಗ್ರಾಫರು, ಅವರು ನಮಗೆ ಮೀಟ್ ಆಗಿದ್ರು ಬಂಡೀಪುರದಲ್ಲಿ. ದರ್ಶನ್ ಏನು ಒಳ್ಳೆ ಕ್ಯಾಮ್ರಾ ಇಟ್ಟಿದ್ದಾರೆ, 70-800 70-500 ಲೆನ್ಸ್ಗಳಿಟ್ಟಿದ್ದಾರೆ.
ಹ್ಮ್.
ಒಳ್ಳೆ ಕಾಡೊಳಗಡೆ ಹೋಗ್ಬೇಕಾದ ಡ್ರೆಸ್ಗಳನ್ನೇ ಹಾಕೊಂಬಂದು ನಿಂತ್ಕೊಂಡು ಒಳ್ಳೆ ಚಿರತೆ ಸಿಂಹಗಳು ಎಲ್ಲ ಶೂಟ್ ಮಾಡಿದ್ದಾರೆ, ಹುಲಿಗಳು ಅದೆಲ್ಲ ಶೂಟ್ ಮಾಡಿದ್ದಾರೆ. ಅವರು ರಣತಂಬೂರೆಲ್ಲ ಹೋಗ್ತಾ ಇರ್ತಾರೆ. ನಾವಿಲ್ಲೇ ಬಂಡೀಪುರ, ನಾಗರಹೊಳೆ ಸುತ್ತಮುತ್ತ ಏನು ಸಿಗುತ್ತೋ.
ಹ್ಮ್.
ಒಂದ್ಸಲಿ ರಣತಂಬೂರು ಹೋಗಿದ್ದೆ, ಟೈಗರ್ಗಳು ತೆಕ್ಕೊಂಬಂದೆ ಕೊರೋನಾ ಬರೋಕ್ಕೆ ಮುಂಚೆ.
ಓಕೆ.
ಟೈಗರ್ಸ್ಗಳು ಶೂಟ್ ಮಾಡ್ಕೊಂಬಂದೆ. ಒಳ್ಳೆ ನಾಯಿಗಳು ಓಡಾಡ್ದಂಗೆ ಓಡಾಡ್ತಿರ್ತಾವೆ ಅಲ್ಲಿ, ಇಲ್ಲಾಂದರೆ ಹುಡುಕ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದು 150 ಹುಲಿ ಇದೆ ಬಂಡೀಪುರದಲ್ಲಿ. ಆ ಥರ ಅದೇ ನಮ್ಗೆ ಏನಪ್ಪ ಅಂದರೆ ಈ ಸಿಟಿಲಿ ಇದ್ದು ಇದ್ದು ನೋಡಿ ಇವಾಗ ಕಾಡು ಥರ ಇರ್ತೀವಲ್ವಾ, ಒಂಥರ ಪೀಸ್ಫುಲ್ ಆಗಿರುತ್ತೆ. ಏನೋ ಒಂದು ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರೋದು, ಒಂದು ಕಡೆ ಕೂತ್ಕೊಳ್ಳೋದು, ಫೋಟೋ ಮಾಡ್ಕೊಂಬರೋದು.
ಇವಾಗ ಶಂಕರ್ ಬಿದ್ರೆ ಇದ್ರಲ್ಲ, ಅವಾಗ ನೀವು ಅವ್ರ ಜೊತೆ ಏನಾದ್ರು ಚಾನ್ಸ್ ಸಿಕ್ತಾ?
ಇಲ್ಲ, ಶಂಕರ್ ಬಿದರಿ ಸರ್, ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರೆಲ್ಲ ಇದ್ದರು ಆ ಟೈಮಲ್ಲಿ. ಒಂದ್ಸಲಿ ಶಂಕರ್ ಬಿದರಿ ಅವರು ಕೇಳಿದೆ, ಹಿಂಗೆ ಇದು ಮಾಡಿದ್ದೆ ಸರ್ ಅಂತಂದರೆ, ಈಗ ಏನು ನೆಸೆಸಿಟಿ ಇಲ್ಲ, ನೀವು ಅಷ್ಟು ಫಾರೆಸ್ಟ್ ಒಳಗೆ ಬರೋದು ಸೇಫ್ ಇಲ್ಲ ಅಂದರು.
ಓಕೆ.
ಮಾಮೂಲಿ ನೀವು ಬರ್ತಿರ್ತೀರಾ, ಫೋಟೋ ತೆಗ್ತಿರ್ತೀರಾ, ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರಾ ಅಂತೇಳಿದ್ರು.
ನೀವು ಹೋಗ್ಬಿಡಿ.
ಅಲ್ಲಲ್ಲ, ತುಂಬ ಇಂಟೀರಿಯರ್ ಹೋಗಬೇಡಿ, ಫೋಟೋ ಗಿಟೋ ತೆಗಿತಿರ್ತೀರಾ, ಯಾರೋ ನೀವು ಅದೇ ಥರ ಡ್ರೆಸ್ ಹಾಕಿರ್ತೀರಾ. ಈಗ ನಾವು ಮಿಲ್ಟ್ರಿ ಕಲರ್ ಟೀ ಶರ್ಟ್ಗಳು, ಆಮೇಲೆ ಟ್ರ್ಯಾಕ್ ಪ್ಯಾಂಟೆಲ್ಲ ಅದೇ ಥರದೇ ಹಾಕಿ ಶೂ ಹಾಕಿರ್ತೀವಿ. ಗೊತ್ತಿಲ್ಲದೆ ಶೂ. ಈಗ ನಾಗಪ್ಪ ಅವರು ಸತ್ತಿದ್ದು ಹೆಂಗೆ ಅಂತಂದರೆ, ನಮಗೆ ಅಲ್ಲಿಯವರು ಹೇಳಿದ ಪ್ರಕಾರ ನಾಗಪ್ಪ ಅವರು ಚಳಿ ಶುಗರ್ ಇದೆ ಅಂತ ಅಂದ್ಬಿಟ್ಟು ಇವನೇನು ಮಾಡಿದ್ದ, ಇವರು ಡ್ರೆಸ್ನೇ ಕೊಟ್ಬಿಟ್ಟಿದ್ದ.
ಹೌದು.
ವೀರಪ್ಪನ್ನು ತನ್ನ ಜಾಕೆಟ್ನೇ ಎತ್ತಿ ಅವ್ರಿಗೆ ಒತ್ತಿಸಿದ್ದ ಚಳಿ ಅಂದ್ಬಿಟ್ಟು.
ಹ್ಮ್.
ಆ ಕಡೆಯಿಂದ ಏನು ಮಾಡಿದ್ದಾರೆ ಇವರು, ವೀರಪ್ಪನ ಹೊಡೆದ ಅಂತಾರೆ. ಆ ಕಡೆ ಅವ್ರು ಕೇಳ್ತಾರೆ ತಮಿಳ್ನಾಡು ಪೊಲೀಸ್ನವ್ರು ಹೊಡೆದಿರೋದು ವೀರಪ್ಪನ ಕಡೆಯವರು ಅಂದ್ಬಿಟ್ಟು ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಥರ ನೀವು ಆ ಥರ ಪ್ರಾಬ್ಲಮ್ ಆದಾಗ ಏನು ಮಾಡ್ತೀರಾ, ಶೂಟ್ ಗಿಟ್ ಮಾಡಿಬಿಟ್ರೆ ಅಂತ ಹೇಳಿದ್ರು.
ಹಾಗಾಗಿ ಮತ್ತೆ ಹೋಗ್ಲಿಲ್ಲ.
ಆಮೇಲೆ ನಮಗೆ ಆ ಹುಚ್ಚು ಹೆಂಗಿಡಿತು ಅಂದರೆ, ನಮ್ಮ ಸ್ನೇಹಿತರು ಡೈರೆಕ್ಟ್ರು AMR Ramesh, AMR Attahasa ತೆಗೆದ್ರಲ್ಲ, ನಾನು ಪ್ರೆಸ್ ಮೀಟ್ ಇಟ್ಟರು, ನಾನು ಬಂದು ಎಲ್ಲ ಇದು ಮಾಡಿದೆ.
ಹ್ಮ್. ಗೊತ್ತಾಯ್ತು.
ನನಗೆ ಫೋನ್ ನಂಬರ್ ಶೇರ್ ಮಾಡಿದ್ರು, ಹಿಂಗಿದೆ ಹಿಂಗಿದೆ ಬಾ, ನಾಳೆ ಅಟ್ಟಹಾಸ ಆಗ್ತಾಯಿದ್ದೀನಿ ಲಕ್ಷ್ಮೀ ಟ್ಯಾಕ್ಸಲ್ಲಿ ಅಂದರು. Very good movie sir, ಏನೇನಿದೆಯೋ ಅಷ್ಟಕ್ಕಷ್ಟು ಒರಿಜಿನಲಾಲಿಟಿ ತೆಗೆದಿದ್ದೀರಾ ಸರ್ ನೀವು ಅಂತಂದೆ. ಅವ್ರು ಅವಾಗ ಹೇಳಿದ್ರು, ಜ್ಯೋತಿ ಪ್ರಕಾಶ್ ಮಿರ್ಜಿ ಸಾಹೇಬರು, ಶಂಕರ್ ಬಿದ್ರಿ ಸಾಹೇಬರು, ಅವ್ರದ್ದೆಲ್ಲ ತೋರಿಸ್ಬೇಕು, ಅವರೆಲ್ಲ ಈಗಲೇ ಬೇಡ, ಸ್ವಲ್ಪ ಕೇಸ್ ನಡೀತಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.